ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಕುಕ್ಷಪ್ಪನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಇದನ್ನು ಕುಕ್ಷಪ್ ಅಂತ ಹೇಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಲಾಂಗ್ ಟೈಮ್ ನಾನು ವಿಡಿಯೋನ ಹಾಕ್ತಿರೋದು, ಆಲ್ರೆಡಿ ಒಂದು ವಾರ ಆಗಿತ್ತು ವಿಡಿಯೋನ ಹಾಕಿರಲಿಲ್ಲ. ಈಗ ನಾನು ಒಳ್ಳೆ ಸಾಂಬಾರು ಜೊತೆನೇ ಬಂದಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಇದನ್ನು ನಾವು ಮುದ್ದೆ ಜೊತೆ ತಿನ್ಬೋದು, ಹಾಗೆಯೇ ನಾವು ರೈಸ್ ಜೊತೆನೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿ ಕಡೆ ಅಂತೂ ಸಕ್ಕದಾಗಿ ಮಾಡ್ತಾಯಿದ್ರು ನಮ್ಮ ಅಮ್ಮರೆಲ್ಲನ. ನಾನು ಕೂಡ ಅದನ್ನು ಇಲ್ಲಿ ಕಂಟಿನ್ಯೂ ಮಾಡಿದ್ದೀನಿ ಸಿಟೀಲೂ ಕೂಡ. ತುಂಬ ಚೆನ್ನಾಗಿರುತ್ತೆ. ಯಾವುದೇ ಸೊಪ್ಪಾಗಿರ್ಬೋದು, ಒಂದು ಅರವೆ ಸೊಪ್ಪಾಗಿರ್ಬೋದು, ಇಲ್ಲಾಂದರೆ ಮಿಕ್ಸ್ ಸೊಪ್ಪಾಗಿರ್ಬೋದು, ಅಂದರೆ ಮಸ್ಸೊಪ್ಪಿನ ಸೊಪ್ಪು ಬಿಟ್ಟು ಬೇರೆ ಸೊಪ್ಪುಗಳು, ಉಪ್ಸಾರು ಮಾಡೋ ಸೊಪ್ಪುಗಳೆಲ್ಲ ಇದನ್ನು ಕುಕ್ಷಪ್ ಅಂತ ನಾವು ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಸೂಪರಾಗಿರುತ್ತೆ ನೋಡಿ. ಇಲ್ಲಿ ನಾನು ಸಿಲ್ಕ್ ಅರವೆ ಸೊಪ್ಪನ್ನ ತೊಗೊಂಡಿದ್ದೀನಿ. ನಾವು ಇದನ್ನು ಸಿಲ್ಕ್ ಅರವೆ ಸೊಪ್ಪು ಅಂತ ಹೇಳ್ತೀವಿ. ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಕಟ್ಟಷ್ಟು ಸಿಲ್ಕ್ ಅರವೆ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಬಾಣಲಿಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಬಾಣಲಿಲಿ ಮಾಡ್ತಿರುವಂಥದ್ದು ಕುಕ್ಷಪ್ನ. ಪಾತ್ರೆಲಾದರೂ ಮಾಡ್ಕೋಬೋದು. ಸೊಪ್ಪನ್ನ ಹಾಕ್ಕೊಂಡಿದ್ದಾಯಿತು. ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಸೀಳ್ಗೊಯ್ಕೊಂಡಿದ್ದೀನಿ ನಾನು. ನೀವು ಸಣ್ಣದಾಗಿ ಹೆಚ್ಚಿದ್ರೆ ತಿನ್ನಬೇಕಾದ ಬಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೆಗ್ದಾಕೋಬೋದು. ಹಾಗಾಗಿ ನಾನು ಈ ರೀತಿ ಸೀಳ್ಗೊಯ್ಕೊಂಡಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿನ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಕಡಲೆ ಬೀಜ ಪುಡಿನ ಹಾಕ್ಕೋಬೇಕಾಗುತ್ತೆ. ಕಡಲೆ ಬೀಜ ಪುಡಿ ಅಂತಂದರೆ ಕಡಲೆ ಬೀಜನ ಬಿಸಿ ಮಾಡಿಬಿಟ್ಟು ಇದನ್ನು ಪುಡಿ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಮಾಡಬೇಕಾಗುತ್ತೆ. ಬಿಸಿ ಮಾಡಿಕೊಂಡು ಈ ರೀತಿ ಹದ ಇರಬೇಕು. ನೀಟಾಗಿ ಪುಡಿ ಮಾಡಿಕೊಂಡು ಇದನ್ನು ಸೊಪ್ಪೊಳಗಡೆ ಹಾಕ್ಕೋಬೇಕಾಗುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ರುಚಿಗೆ ಎಷ್ಟು ಬೇಕೋ ಉಪ್ಪು ಅಷ್ಟನ್ನ ಉಪ್ಪು ಹಾಕ್ಕೋಬೇಕಾಗುತ್ತೆ ಇದಕ್ಕೆ. ಹಾಗೆಯೇ ಸ್ವಲ್ಪ ಆಯಿಲ್, ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಒಗ್ಗರಣೆ ಏನು ಕೊಡೋದು ಬೇಡ. ಹಾಗೆಯೇ ಸುಮ್ಮನೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋದು ಅಷ್ಟೇನೆ. ಹಾಗೆಯೇ ನಾನು ಮಿಕ್ಸಿಲಿ ಪುಡಿ ಹಾಕ್ಕೊಂಡಿದ್ನಲ್ವ, ಆ ಮಿಕ್ಸಿ ನೀಟಾಗೆಲ್ಲ ವಾಶ್ ಮಾಡ್ಕೊಂಡು ಅದರಲ್ಲೇ ಪುಡಿದೆಲ್ಲನ ಆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ನಾವು ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಸೊಪ್ಪಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಕೈಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಸಣ್ಣದಾಗಿ ಮಾಡಿಕೊಂಡು, ಕತ್ರಿಲಾದರೂ ಯೂಸ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ತುಂಬ ಬೇಗನೆ ಮಾಡ್ಕೋಬೋದು ಇದನ್ನ ಸಾಂಬಾರು ಅಂತಲೇ ಹೇಳ್ಬೋದು. ಹಾಗೆಯೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ ಇಲ್ಲಿ, ದೊಡ್ಡ ಸೈಜು ಟೊಮೊಟೊ ಅಂತಲೇ ಹೇಳ್ಬೋದು. ಒಂದು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಆದರೆ ಸಾಕಾಗುತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನ ಮಾಡ್ಕೊಳ್ಳಿ. ನಾನು ಒಂದು ಕಟ್ಟಲ್ಲಿ ಮಾಡ್ತಿರುವಂಥದ್ದು ಕುಕ್ಷಪ್ನ ಇದನ್ನು ಒಂದು ಕಟ್ಟು ಸೊಪ್ಪಲ್ಲಿ, ಓಕೆನಾ? ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀರು ಒಂದ್ಸರಿ ನೋಡ್ಕೊಳ್ಳಿ, ಎಷ್ಟಿದೆ ನೀರು ಅಂತ ಹೇಳ್ಬಿಟ್ಟು ನೋಡ್ಕೋಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಓಕೆನಾ?
ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ನೀರು ನಮ್ಗೆ ಇನ್ನೊಂದು ಸ್ವಲ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಗಟ್ಟಿಗೆ ಬೇಕು ಸಾಂಬಾರು ಅಂತಂದರೆ ನೀರನ್ನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಬೇಗನೆ ಸೊಪ್ಪು ಬೇಯೋದ್ರಿಂದ ನೀರು ಜಾಸ್ತಿ ಬಿಟ್ಬಿಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ನೀರನ್ನ ಹಾಕ್ಕೊಂಡು ನೀಟಾಗಿ ನಾನು ಖಾರ ಉಪ್ಪೆಲ್ಲ ನೋಡಿಕೊಂಡು ಒಂದು ಪ್ಲೇಟ್ನ ಹಾಕಿ ಒಂದು ಹತ್ತು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಒಲೆ ಮೇಲೆ ಮುದ್ದೆಗಿಡ್ಬೋದು ನೀವು, ಒಂದು ಒಲೆ ಮೇಲೆ ಸಾಂಬಾರಿಗಿಟ್ಟರೆ ಬರೀ ಅರ್ಧ ಗಂಟೆಯಲ್ಲಿ ಈ ಸಾಂಬಾರು ರೆಡಿಯಾಗಿ ಹೋಗುತ್ತೆ. ತುಂಬಾ ಈಸಿಯಾಗಿರುತ್ತೆ ನಿಜವಾಗ್ಲೂ, ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊಪ್ಪು ಆರೋಗ್ಯಕ್ಕೆ ಎಷ್ಟು ಒಳ್ಳೇದಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ ಈ ಸೊಪ್ಪು ಅಂತಲೇ ಹೇಳ್ಬೋದು. ಸಿಲ್ಕ್ ಅರಿವೆ ಆಗಿರ್ಬೋದು, ಅರಿವೆ ಸೊಪ್ಪು ಆಗಿರ್ಬೋದು, ಎಲ್ಲಾದರೂ ಊರಲ್ಲಿ ಮಿಕ್ಸ್ ಸೊಪ್ಪುಗಳು ಇರುತ್ತಲ್ವ, ಅದನ್ನು ಕೂಡ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಮನೆಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ ಈ ಸಾಂಬಾರು. ಕಡಲೆ ಬೀಜ ಪುಡಿ, ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಈರುಳ್ಳಿ, ಟೊಮೊಟೊ ಎಲ್ಲ ಒಂಥರ ಡಿಫ್ರೆಂಟ್ ಸ್ಮೆಲ್ ಬರುತ್ತೆ, ಡಿಫ್ರೆಂಟಾಗಿರುತ್ತೆ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಈ ಸಾಂಬಾರನ್ನ ಮಿಸ್ ಮಾಡ್ಕೋಬೇಡಿ, ಟ್ರೈ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಬೆಂದಿದೆ ಆಲ್ರೆಡಿ ಸಾಂಬಾರು ಅಂತಲೇ ಹೇಳ್ಬೋದು. ನಾನು ನೋಡ್ಕೊಳ್ತಾ ಇದ್ದೀನಿ, ಸೊಪ್ಪೇನಾದ್ರು ಒಂದು ಸ್ವಲ್ಪ ನೋಡಿಕೊಂಡು ಬೆಂದಿದೆಯಲ್ಲ ಅಂತ ನೋಡಿದ್ರೆ ಆಯಿತು ಅಷ್ಟೇ. ನಾನು ಇದನ್ನು ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈಲಿ ಶಾಪಿಂದು ಹನ್ನೆರಡು ಗಂಟೆಗೆ ಲೈವ್ ಇರುತ್ತೆ, ಹಾಗೆಯೇ ನಾಲ್ಕು ಗಂಟೆಗೂ ಲೈವ್ ಇರುತ್ತೆ. ಅದನ್ನು ಕೂಡ ಮಿಸ್ ಮಾಡ್ದಿರಾ ನೀವು ಲೈವ್ನ ಡೈಲಿ ನೋಡ್ತಾ ಹೋಗಿ. ಏಕೆಂದರೆ ಒಳ್ಳೊಳ್ಳೆ ಕಲೆಕ್ಷನ್ನು ಯುಗಾದಿಗೆ ಆಫರ್ ಇದೆ, ಇಪ್ಪತ್ತು ಪರ್ಸೆಂಟ್ ನಡೀತಾ ಇದೆ. ಎಲ್ಲರೂ ವಿಡಿಯೋ ನೋಡಿ. Thank you all.